ನನ್ನ ಕಡೆ ಇಲ್ಲದ ನಿಮ್ಮ ಹಂತಲೆ ಏನೈತಿ ಅಂತಾದ, ನನ್ನ ಬಿಟ್ಟು ಕರಿಯುವಂತಾದ ಅದನ್ನ ಚೆನ್ನವ್ಗ ಕೇಳ್ಕೊಂಡು ಹೋಗ್ಬೇಕಂತ ಬಂದಾನಿ. ಅಷ್ಟ ಯಾಕ, ಆಕಿ ಕರೀಲಿಕ್ರು ಅಷ್ಟ ಹೋತ. ಇವತ್ತ ಓಸು ಕರ್ಚಿಕಾಯಿಗೆ ನಾನ ಎಲಿ ಲಟ್ಟಿಸಿ ಕೊಡ್ತಾನಿ. ನನಗೇನ ನಾಚಿಕೆ ಮಾನ ಮರ್ಯಾದಿ ಎಲ್ಲಂತ ತಿಳ್ಕೊಂಡಾಳ ಚೆನ್ನವ್ವ.
ಹೊಗ್ಗವನ ಅವನ ಈಕೆ ನನ್ನ ಬುಡಕ ಬರ್ತಾಳಪ್ಪ. ಯಾಕಾಗ್ವಲ್ದಕ್ ಬಿಡು. ಇವತ್ತೊಂದಿನ ಈರಿ ಮಕ ನೋಡ್ಲಿಕ್ರ ಏನ ಹೊತ್ತು ಮುಣಗಂಗಿಲ್ಲನ? ಕತ್ಲಾಗಿಂದ ಓಟು ಭೇಟಿಯಾಗಿ ಬಂದ್ರಾತು.
ಏನಂದಿ?
ಆ ಏನಿಲ್ಲ ಮರಳ, ನೀ ಹೇಳಿಂದ ಮುಗಿತಲ್ಲ ಮತ್ತ. ಇಲ್ಲೇ ಮನೆಯಾಗ ಕುಂತು ಓಟು ಬಂದರ್ ಮೇಲೆ ಹೋದರ್ ಮೇಲೆ ಲಕ್ಷ ಇಟ್ಕೊಂಡು ಇಲ್ಲೇ ಕುಂದಿರ್ತಾನಿ.
ಹ್ಮ್ ಮುದುಕಾದಂಗ ಈಗ ಒಟ್ಟು ತಲೆಯಾಗ ಬುದ್ಧಿ ಬೆಳೆ ಕುಂತತಿ. ಇಂಥ ಗಂಡನ್ ಕಟ್ಕೊಂಡು ಅದ್ ಹೆಂಗ ಇಷ್ಟು ವರ್ಷ ಬಾಳೆ ಮಾಡಿದ್ನಿ ಏನ ಅದ್ ದೇವ್ರಿಗೆ ಗೊತ್ತು.
ಇವ್ನವನ ಯಾವತ್ತರ ಒಂದು ದಿನ ಮನ್ಯಾಗಿರೋ ಅಂದ್ರ ನನ್ನ ಕೈಲೇ ಸಾಧ್ಯ ಇಲ್ಬಿಡು. ಒಂದು ಒಪ್ಪತ್ತು ಹೊಲಕ್ಕೆ ಹೋಗಿ ಬಂದ್ರ ಒಟ್ಟು ಮನಸ್ಸು ತಾಜಾ ಅನ್ಸದು.
ಅಂದಂಗ ನೆನಪ ಹಾರಿದೆ. ಏ ಮರೆಯ,
ಏನ?
ಏನಿಲ್ಲ, ಈ ಓಣ್ಯಾನ ಹೆಣ್ಮಕ್ಳನ್ನ ಕೊರ್ಚಿಕಾಯಿ ಚಕ್ಲಿ ಅವಲಕ್ಕಿ ಮಾಡಾಕ ಕರ್ದೇನಲ್ಲ. ಈ ಹಗಡಿಗೆತ್ಯಾರ ಒಬ್ರ ಬರೋದು ಗೊತ್ತೇ ಇಲ್ಲ. ಬಗ್ಲಾಗೊಂದು ಕೈಯಾಗೊಂದು ಹಿಡ್ಕೊಂಡು ಬಂದ್ ಬಿಡ್ತಾರ.
ಬಗ್ಲಾಗೊಂದು ಕೈಯಾಗೊಂದು ಏನ್ ಹಿಡ್ಕೊಂಡ್ ಬರ್ತಾರ?
ಅಯ್ಯ ಏನ್ ಗೊತ್ತಿಲ್ಲ ಪಾಪ. ಮಳ್ಳ ಮಳ್ಳ ಮಂಚಕ್ಕ ಎಷ್ಟು ಕಾಲ ಅಂದ್ರ ಮೂರು ಮತ್ತೊಂದು ಅಂದ್ರಂತ ಮುದುವ ಮತ್ತೇನ್ ಹಿಡ್ಕೊಂಡ್ ಬರ್ತಾರ ಹೊಡೆದ ಮಕ್ಕಳನ್ನ.
ಲೇ ಲೇ ಚನ್ನಿ, ಅವರು ಬಗ್ಲಾಗೊಂದು ಕೈಯಾಗೊಂದು ಹಿಡ್ಕೊಂಡು ಬಂದ್ರ ನಾ ಏನ್ ಮಾಡ್ಲಿ ಅಂದ್ರ ಅವ್ರು ಹೇಳ್ತ್ರ ನಾ ಏನಾರ ಮುಕ್ಳಿ ತೊಳಿಲ್ಲ.
ಆಗಲ್ಲ ಬಿಡ ಮರಯ್ಯ, ಪೂರ್ತಿ ಹೇಳೋದು ಒಟ್ಟು ಕೇಳಿಸ್ಕೋ.
ಚನ್ನಿ, ನೀ ಏನು ಹೇಳ್ಬೇಡ, ನಾ ಏನು ಕೇಳಂಗಿಲ್ಲ. ಸುಮ್ಮನ ಮನಿ ಹಿಡಿದು ಕುಂದ್ರ ಅಂದಿದಿ, ಆ ಸೋಫಾ ಮ್ಯಾಗ ಮೂಕು ಬಸವಣ್ಣ ನಂಗ ಸುಮ್ಮನ ಕುಂದಿರ್ತಾನೆ.
ಏ ಮೂದೇವಿ, ಎದರ್ದರ ಹುಳಿ ಬಡ್ದತನ ಇಲ್ಲ ನಿನಗ? ಸುಮ್ಮನೆ ಮೂಕು ಬಸವಣ್ಣ ಕುಂತ್ರ. ಆ
ಲೇ ಚನ್ನಿ, ಯಾವ ಸೀಮ್ಯಾಗ ಹುಟ್ಟಿಲೆ? ಇನ್ನ ಸುಮ್ಮನ ಕುಂದ್ರಲಾರ್ದ ನಿನಗ ಕರ್ಚಿಕಾಯಿಗೆ ಎಲಿ ಲಟ್ಟಿಸ್ಕೊಡ್ಲೇನೆ?
ತಗೋ, ಇವಂಗ ನೆಟ್ಟಗ ಕರ್ಚಿಕಾಯಿ ಕಡದು ತಿನ್ನಕ್ ಬರಂಗಿಲ್ಲ, ಕುರ್ಚಿಕಾಯಿಗೆ ಎಲಿ ಲಟ್ಟಿಸ್ಕೊಡ್ತಾನಂತ. ಅಯ್ಯ, ಹೇಳದೊಟ್ಟು ಚಂದಗೆ ಕಿವಿ ತೆಗೆದು ಕೇಳಿಸ್ಕೊ.
ಹೇಳ, ಏನ್ ಹೇಳಕ್ ಕುಂತಿದ್ದಿ?
ಏನಿಲ್ಲ, ಆ ಹುಡುಗರ್ನ ಕರ್ಕೊಂಡು ಬರ್ತಾರ ಕರೆಯವು. ಹುಡ್ರು ಅಳೋದು ಕರೆಯೋದು ಮಾಡ್ತಾವು. ಅವಾಗ ಕೈಯಾಗ ಕಣಕ ಕೊಟ್ನಿ, ಸೂಸ್ಲಾ ಕೊಟ್ನಿ, ಹಿಟ್ಟು ಕೊಟ್ನಿ, ಹಿಂಗ ಮಾಡಿ ಮಾಡಿ ಜಗ್ಗೊಟ್ಟು ಲಾಸ್ ಮಾಡಿ ಹೋಗ್ತಾರ.
ಅದಕ್ಕ
ಅಷ್ಟ ಅಲ್ಲ ಮಾರಯ್ಯ, ಮನ್ಯಾಗಿಂದ ಆ ಸಾಮಾನು ಹೇಳದ್ನಿ, ಇದನ್ ಜಗ್ಗಿದ್ನಿ, ಅದನ್ನ ಹರದ್ನಿ, ಇದನ್ನ ಮುರಿದ್ನಿ, ಹಿಂಗ ಮಾಡಿ ತಲೆ ಹಿಡಿಸ್ತಾವ ಹುಡುಗರು.
ಹಂಗಾರ ನೀನ ಕರ್ಚಿಕಾಯಿ ಚಕ್ಲಿ ಅವಲಕ್ಕಿ ಮಾಡಿಬಿಡಲೇ ಚನ್ನಿ. ಸುಳ್ಳ ಓಣ್ಯಾಗ ಹೆಣ್ಮಕ್ಳನ್ನ ಯಾಕೆ ಕರಿತಿದಿ?
ಬಪ್ಪರೆ ಮಗನ, ಭಾರಿ ಮೆಚ್ಕೋಬೇಕ ನಿನ್ನ. ನಾನು ಮನುಷ್ಯ ಮೀಶನಲ್ಲ ಒಬ್ಬಕ್ಕೆ ಇಷ್ಟೆಲ್ಲ ಮಾಡಕ.
ಲೇ ಚನ್ನಿ, ನಾನು ಮನುಷ್ಯನಲೇ, ನಂದ್ ಯಾಕ ತಲಿ ತಿನ್ನಾಕ ಕುಂತಿದಿ? ಈಗ ನಾ ಏನ್ ಮಾಡ್ಬೇಕ ಅದನ್ನ ಮೊದ್ಲು ಹೇಳು.
ಏನಿಲ್ಲ, ಆ ಹುಡುಗರು ಕಾಡ್ತನ ಮಾಡಿದ್ರೆ ಒಟ್ಟು ಬೆದರ್ಸ. ನಾವು ಇತ್ತಾಗಿದ್ದಾಗ ಒಂದು ಇಟ್ಟ ಬಿಡು. ಹಿಟ್ಟು ಪಟ್ಟು ಚೆಲ್ಲಾಕ್ ಕುಂತ್ರ ಒಟ್ಟು ಕಣ್ಣು ದೊಡ್ಡದ್ ಮಾಡಿ ಕಿಸಿ. ಹಾ ಜಾಣ, ಹಿಂಗ ದೊಡ್ಡ ಕಣ್ಣು ಮಾಡಿ ಕಿಸಿ.
ಆತನ ಮತ್ತೇನಾರ ಐತೆ?
ತಡಿ ಒಟ್ಟ ಇನ್ನೂ ಐತಿ. ಏನಿಲ್ಲ, ನಾವು ಹೆಂಗಸೂರು ಹೆಂಗಸೂರು ಬ್ಯಾರೆ ಹೆಂಗಸೂರ್ದು ವಿಷಯ ಮಾತಾಡ್ತಿರ್ತೇವಿ. ನೀನು ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ಳಾರ್ದಂಗ ಸುಮ್ಮನೆ ಕುಂದ್ರು.
ಹ್ಞೂ ಹ್ಞೂ ಆತ್ ತಗೋ. ಬರೇ ಇಲ್ಲಿ ಮಾತಾ ಹೇಳ್ತೀಯೋ, ಒಳಗ್ ಹೋಗಿ ಸಜ್ಜ ಮಾಡ್ತೀಯೋ?
ಹಾ ಹಾ ಹೋಗಿ ಸಜ್ಜು ಮಾಡ್ತೇನೆ.
ಈ ಚನ್ನಿ ಕೆಟ್ಟ ಅಮಾಸಿ ದಿನಾನು ಹುಟ್ಟಿರ್ಬೇಕ. ಚನ್ನಿ,
ಗೊತ್ತಾಯ್ತು ನನಗ, ಇವಂಗ ಚಾ ಚಟ ಆಗೈತೆ ಅಂತ ಹೇಳಿ. ಓ ಅಂದ್ರ ಚಾ ಮಾಡಿ ಕೊಡ್ಬೇಕಾಕತಿ. ಓ ಅನ್ನಂಗೆ ಇಲ್ಲ ನಾನು.
ಲೇ ಲೇ ಚನ್ನಿ, ಒಂದಿಟ್ಟು ಚಾ ಇದ್ರೆ ಕೊಡ್ಲೆ. ಚನ್ನಿ, ಇವಳವಳು ಇಷ್ಟು ಒದರಿದ್ರು ಕೇಳವಲ್ದು. ಈಗ ಅವ್ರಪ್ಪಗ ಅವ್ರ ಅವ್ಗ ಒಂದ್ ಏನಾರ ಬೇಗಳ ಬೈದ್ರ ಹಿತ್ತಲ್ದಾಗಿದ್ರು ಕೇಳ್ತತಿ. ಲೇ ಚನ್ನಿ, ಬೇಡ ಬೇಡ, ಅಡ್ಗಿ ಮನೆಗೆ ಹೋಗುದು ಮಾರೇ ಬೇಡ. ಹಿಂದಾಗಡ್ಸೆ ಕರ್ಚಿಕಾಯಿಗೆ ಹಿಟ್ಟು ನಾದಾಕ್ ಹಚ್ಚಿದ್ರು ಹಚ್ಚಿದ್ಲ. ಇವಳವಳ ಈಕಿ ಸಹವಾಸನ ಬೇಡ, ತಣ್ಣಗ ಕುಂದ್ರದು ಭಾರಿ ಉತ್ತಮ ಐತಿ.
ಚನಕ ಚನ್ನಂದಕ್ಕ ಅಥವಾ ಚನ್ನಕ ಕರ್ಚಿಕಾಯಿ ಮಾಡಾಕ ಕರೆದಿದ್ಲು. ಏನು ಓನಾನು ಅಲ್ಲಲ್ಲ. ಐತಿ ಮೀನಾಕ್ಷಿ ಅಕ್ಕ, ಒಳಗದಾರು ಏನ ಮತ್ತೆ ಎಲ್ಲಿ ಹೋಗ್ಯಾರು? ಪಾತಿ ಮೀನಾಕ್ಷಿ ಈಗ ಬಂದ್ರನ? ಹ್ಞೂ ರೇಣುಕ, ಈಗ ಬಂದ್ವಿ. ರೇಣುದಕ್ಕ, ನಿಮ್ದಕ್ಕ ಬಿ ಕರ್ದಾರೇನ್ರಿ ಚನ್ನಂದಕ್ಕ? ಹ್ಞೂ ನಯವ್ವ, ನಿನ್ ರಾತ್ರಿ ಒಂದ್ ಬಂದಿದ್ಲು ಕರಿಯಾಕ, ಈಗ ಮುಂಜಾನೆ ಹೋಗಿ ಬಿದ್ಬಿಟ್ಟಾಳವ. ಹೋದ್ಕ ನಡಿವಾ, ಹಾರೆ ಮಾಡಿ ಬರ್ತಾನಿ. ಮೊದ್ಲ ನಮ್ಮ ಅತ್ತಿ ಅನವಾಲಕ್ಕಿ ಸುಳ ಹೊರೆ ಇಟ್ಟು ಬಂದೆ ಇನ್ನ ಓಣಿ ತುಂಬ ಡಂಗ್ರ ಹೊಡಿತಾಳ, ನಿನ್ ಹೆಸರ್ಲೆ ಅದಕ್ಕ ಎಲ್ಲ ಮುಗಿಸಿ ಬರ್ತೇನಿ ಅಂತ ಹೇಳಿದ್ನಿ. ನಾನು ಈಗ ಬಂದೆ. ಅಂದಂಗ ಮೀನಾಕ್ಷಿ ಪಾರಕ್ಕಗ ಕರ್ದಂಗಿಲ್ಲ. ಅಯ್ಯ ಕರ್ದಿರ್ಬೇಕ, ಒಬ್ಬರನ್ನ ಕರೆದು ಒಬ್ಬರನ್ನ ಹೆಂಗ್ ಬಿಡ್ತಾಳ? ಆಕಿಗೂ ಹೇಳಿದ್ದಾಳ, ಮತ್ ಈಗ ಏನಾರ ಬರ್ತಿದ್ದಾಳ. ಏನಾಯ್ತನಮ್ಮ ಒಟ್ಟ ಮನಿ ಅಂತಲೇ ಕಾಣ್ಲಿಲ್ಲ ಆಕಿ. ಅರೇ ರೇಣುಂದಕ್ಕ ಪಾರಂದಕ್ಕ ಯಾವಾಗ ಮನ್ಯಾಗಿರ್ತಾರು? ಒಂದ ಸರಿ ಕರೆದ್ರ ಸಾಕ್ ನೋಡ್ರಿ, ನಮ್ದ ಪಾರಂದಕ್ಕ ಬಂದ ಬಿಡ್ತಾರು. ಹೌದಿಲ್ಲ ರೀ ಪಾರಂದಕ್ಕ? ಹೋಗ್ಲೇ ಪಾತಿ, ಈ ಚೆನ್ನಿ ಓಣ್ಯಾಗ ಎಲ್ಲಾರ್ನು ಕರ್ದಾಳೆ, ಕೊರ್ಚಿಕಾಯಿ ಮಾಡಾಕ ನನ್ನೊಬ್ಬಕಿನ ಬಿಟ್ಟಾಳ. ಅಂದ್ರ ಚೆನ್ನಕ್ಕ ನಿನ್ನ ಕರ್ಚಿಕಾಯಿ ಮಾಡಾಕ ಕರ್ದಿಲ್ಲ ಅನ್ನಂಗಾತ. ಅರೆ ಅಮ್ಮಗೆ ಪಾಪ ಎಲ್ಲಾರ್ಗು ಕರ್ದಾರು, ಪಾರಂದಕ್ಕಾಗ ಬಿಟ್ಟಾರು. ಪರಕ ಪಾಪ ಚೆನ್ನಕ್ಕಗ ಏನಾರ ಲಕ್ಷ ಹಾರಿರ್ಬೇಕ. ಹೋಗ್ಲೇ ಮೀನಾಕ್ಷಿ, ಏನ್ ಲಕ್ಷ ಹಾರ್ತತಿ? ನಮ್ಮ ಮನಿ ದಾಟಿ ಹೋಗಿ ಕಲ್ಲಿನ ಕರೆದು ಬಂದಾಳ. ಹಂಗಾರ ಪಾರಕ್ಕನ್ನ ಬೇಕಂತ ಕರ್ದಿಲ್ಲ ಚೆನ್ನಕ್ಕ. ಹೌದನ ಪಾರಕ್ಕ? ಹಂಗಾರ ಕರ್ಚಿಕಾಯಿ ಮಾಡಾಕ್ ಕುಂತಾರ ಇಲ್ಲ ಅಂತ ಹೇಳಿ ನೋಡಿ ಹೋಗಾಕ ಬಂದೀಯ? ಅರೇ ಮೀನಾಕ್ಷಿಂದು ಅಕ್ಕ, ಅಷ್ಟು ಗೊತ್ತಾಗಂಗಿಲ್ಲ ಏನ್ರಿ? ಯಾರ್ಯಾರ್ಗ ಕರ್ದಾರ ಅವ್ರದಕ್ಕ ಬಿಟ್ಟ ಅಂತ ನೋಡಕ್ ಬಂದಾರು. ಯಾಕ್ಲೇ ಪಾತಿ, ನಾ ಏನ ನಾಚಿ ಗೆಟ್ಟ ನಿಂತೇನಂತ ಮಾಡಿಯೇನ ಯಾರನ್ನು ಕರ್ದಾಳ ಅಂತ ನೋಡಿ ಹೋಗಾಕ? ಹಂಗಾರ ಎದಕ್ ಬಂದೀಯ ಪಾರಕ್ಕ? ಆ ಎಲ್ಲದಕ್ಕಿನ್ನು ಕರೆದ ನನ್ ಯಾಕ ಕರೆದಿಲ್ಲ ಅಂತ ಚೆನ್ನವನ್ನ ಕೇಳಾಕ ಬಂದನಿ. ಅಷ್ಟ ಅಲ್ಲ, ನನ್ನ ಕಡೆ ಇಲ್ಲದ ನಿಮ್ಮ ಹಂತಲೆ ಏನೈತಿ ಅಂತಾದ, ನನ್ನ ಬಿಟ್ಟು ಕರೆಯುವಂತಾದ, ಅದನ್ನ ಚೆನ್ನವ್ಗ ಕೇಳ್ಕೊಂಡು ಹೋಗ್ಬೇಕಂತ ಬಂದನಿ. ಅಷ್ಟ ಯಾಕ, ಆಕಿ ಕರಿಲಿಕ್ರು ಅಷ್ಟ ಹೋತ. ಇವತ್ತ ಓಸು ಕರ್ಚಿಕಾಯಿಗೆ ನಾನ ಎಲಿ ಲಟ್ಟಿಸಿ ಕೊಡ್ತಾನಿ. ನನಗೇನ ನಾಚಿಕಿ ಮಾನ ಮರ್ಯಾದಿ ಎಲ್ಲಂತ ತಿಳ್ಕೊಂಡಾಳ ಚೆನ್ನವ್ವ. ನೋಡಿದ್ರಲ್ಲ ವೀಕ್ಷಕರ, ಈ ವಿಡಿಯೋ ಬಹಳ ಕಾಮಿಡಿ ಐತ್ರಿ, ದಯಮಾಡಿ ಯಾರೊಬ್ರು ಮಿಸ್ ಮಾಡಬೇಡ್ರಿ. ವೀಕ್ಷಕರ, ತಮ್ಮಲ್ಲೇ ಕೈ ಮುಗಿದು ಕೇಳ್ಕೊತೇನ್ರಿ, ಈ ವಿಡಿಯೋಕ ಒಂದ್ ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ ಹೋಗಿ ಸ್ವೈಪ್ ಮಾಡಿದ್ರ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋಕ ಹೈಪ್ ಮಾಡ್ರಿ. ಹಂಗ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದ ಒಂದ್ ಲೈಕ್ ಮಾಡ್ರಿ, ಇನ್ನೂ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಆಗಿರ್ಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಈ ಕಥೆಯೊಳಗ ನಮ್ಮ ಪಾರಕ್ಕ, ರೇಣಕ್ಕ, ಪಾತಕ್ಕ, ಮೀನಾಕ್ಷಿ ಇವ್ರನ್ನೆಲ್ಲಾರನು ಮನೆಗೆ ಕರ್ಸೇವಿ. ಆ ಲಕ್ಷ್ಮಕ್ಕನ್ನು ಕರೆಸ್ಬೇಕೋ ಬೇಡ ಅನ್ನೋದು ಸ್ವಲ್ಪ ಗೊಂದಲ ಐತಿ. ದಯಮಾಡಿ ಕರೆಸ್ಬೇಕೋ ಬೇಡ ಅನ್ನೋದು ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ.